ನಮಸ್ಕಾರ, ನನ್ನ ಹೆಸರು ಅನುಷಾ ದೀಪಕ್ ಕತ್ತಿ. ನನ್ನ ಮಗಳು ಬೇಬಿ ಆಯ್ರಾ. ಸೊ ಆಯ್ರಾ ಹುಟ್ಟಿದಾಗಿಂದನ ಭಾಳ ಶಾರ್ಪ್, ಭಾಳ ಇಂಟೆಲಿಜೆಂಟ್. ಅವಳ I Q level ಭಾಳ ಚೆನ್ನಾಗಿದೆ ಅಂಥೇಳಿ ನನಗೆ ಅನ್ನಿಸ್ತು. ಎದಕ್ಕೆ ಅನ್ನಿಸ್ತು ಅಂದ್ರೆ, ನಾವು ಏನು ಮನ್ಯಾಗ ನಾರ್ಮಲ್ ಏನು ಮಾತಾಡ್ತಿದ್ವಿ ಅಲ್ಲ, ಅದಕ್ಕೆಲ್ಲ ಅವ್ರು ಚಲೋ ಸ್ಪಂದನೆ ಮಾಡ್ತಿದ್ಲು, ಚಲೋ ರೆಸ್ಪಾಂಡ್ ಮಾಡ್ತಿದ್ಲು. ನಾವು ನಾರ್ಮಲ್ ಮನೆಯೊಳಗೆ ಬಾ ಹೋಗು ಆಯ್ರಾ ಅಂತಂದ್ರೆ ಅವಳು ನೋಡೋದು, ಅಥವಾ ಏನರ ವಸ್ತು ಕೊಟ್ರೆ ಅವ್ಳು ಹಿಡ್ಯಾಕೆ ಪ್ರಯತ್ನ ಮಾಡೋದು, ನಮ್ಮ ಎಲ್ಲರ ಮಾತನ್ನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳೋದು, ಅದಕ್ಕೆ ರೆಸ್ಪಾಂಡ್ ಮಾಡೋಕೆ ಟ್ರೈ ಮಾಡೋದು, ಭಾಳ ಎಲ್ಲ ಚೆನ್ನಾಗಿ ಅವಳ I Q level ಇತ್ತು ಅಂಥೇಳಿ ನನಗೆ ಅನಿಸ್ತಾ ಹೋಯಿತು. ಸೊ ಯಾಕೆ ನಾವು ಏನಾದರೂ ಮಾಡಬಾರ್ದು, ನಮ್ಮ ಮಗಳಿಗೆ ಏನಾದರೂ ಒಂದು ಕಲಿಸ್ಬೇಕು, ಮಾಡಬೇಕು ಅಂಥೇಳಿ ಮನ್ಯಾಗಿರೋ ವಸ್ತುಗಳನ್ನೇ ನಾವು ತೋರಿಸ್ಕೊತ ಹೋದ್ವಿ. ನಾವು ಪೆಟ್ಟು ತೋರಿಸಿ ಇದು ನಾಯಿ ಅಂಥೇಳಿ ತೋರಿಸೋದು, ಆಮೇಲೆ ಬೆಕ್ಕು ತೋರಿಸೋದು, ಆಮೇಲೆ ಸೋಫಾ ಇದ್ದರೆ ಸೋಫಾ, ಮನ್ಯಾಗಿರೋ ವಸ್ತು ಏನೇನು ಇರ್ತಾವಲ್ಲ ಇದು ಏನು ಅಂಥೇಳಿ ತೋರಿಸ್ಕೊಂತ ಹೋಗೋದು. ಮನ್ಯಾಗಿನ ಮೆಂಬರ್ಸಿಗೆ ನಾವು ಅವ್ರನ್ನ ಪರಿಚಯ ಮಾಡಿಸ್ಕೊಂತ ಹೋಗೋದು, ಇವ್ರ ಅಜ್ಜ, ಇವ್ರ ಅಜ್ಜಿ, ಮಾಮ, ಪಪ್ಪ, ಮಮ್ಮಿ ಅಂಥೇಳಿ ಹಿಂಗೆ ಇಂಟ್ರಡ್ಯೂಸ್ ಮಾಡ್ಕೊತ ಹೋದಂಗೆ ಹೋದಂಗೆ ಅವ್ರು ಸ್ಪಂದಿಸ್ತಿದ್ಲು. ಅವಳು ನಕ್ಕು ತೋರಿಸ್ತಿದ್ಲು, ನನಗೆ ಅರ್ಥ ಆಗಾಕತ್ತೈತಿ ನೀವು ಹೇಳೋದು ಅಂಥೇಳಿ. ಸೊ ಯಾಕೆ ಅವಳಿಗೆ ಒಂದು ಪ್ರಯತ್ನ ಮಾಡಬಾರ್ದು ಅಂಥೇಳಿ ನಾನು ಫ್ಲ್ಯಾಶ್ ಕಾರ್ಡ್ಸ್ ಅಂಥೇಳಿ ಕಾರ್ಡ್ಸ್ ಯೂಸ್ ಮಾಡಿದೆ. ಫ್ಲ್ಯಾಶ್ ಕಾರ್ಡ್ಸ್ ಏನು ಅಂತಂದರೆ ಬೇರೆ ಬೇರೆ ಥರ ಫ್ಲ್ಯಾಶ್ ಕಾರ್ಡ್ಸ್ ಇರ್ತಾವೆ. ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಬಾಡಿ ಪಾರ್ಟ್ಸ್ ಆಗಿರ್ಬೋದು, ಆಮೇಲೆ ಬೇರೆ ದೇಶದ ಫ್ಲ್ಯಾಗ್ಗಳಾಗಿರ್ಬೋದು, ಆಮೇಲೆ ನೀರಿನಲ್ಲಿರುವಂಥ ಪ್ರಾಣಿ ಪಶು ಪ್ರಾಣಿಗಳು ಇರ್ಬೋದು, ಆಮೇಲೆ ಪಕ್ಷಿಗಳಿರ್ಬೋದು, ಬೇರೆ ಬೇರೆ ಥರ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ವಾರಕ್ಕೆ ನಾನು ಹತ್ತು ಹತ್ತು ಐಟಮ್ನ ತೊಗೊಂಡೆ. ಫಾರ್ ಎಕ್ಸಾಂಪಲ್ ಫ್ರೂಟ್ಸು, ವಾರಕ್ಕೆ ಹತ್ತು ಫ್ರೂಟ್ಸ್ನ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ದಿನಕ್ಕೆ ಮೂರು ಬಾರಿ ಐದೈದು ನಿಮಿಷ, ಹತ್ತತ್ತು ನಿಮಿಷ ನಾನು ಅವಳಿಗೆ ತೋರಿಸ್ಕೊಂತ ಹೋದೆ ಫ್ಲ್ಯಾಶ್ ಕಾರ್ಡ್. ಇದು ಆ್ಯಪಲ್ಲು, ಇದು ಆರೆಂಜು, ಇದು ಬನಾನಾ, ಇದು ಕಿವಿ ಅಂತ ಹೇಳಿ ಹತ್ತು ಫ್ಲ್ಯಾಶ್ ಕಾರ್ಡ್ಸ್ ವಾರಕ್ಕೆ ತೋರಿಸ್ಕೊಂತ ಹೋದೆ. ಅವ್ಳ ರೆಸ್ಪಾನ್ಸ್ ಚೆನ್ನಾಗಿತ್ತು. ಚೆನ್ನಾಗಿದ್ಮೇಲೆ ನಾನು ಇನ್ನೂ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ಹಿಂಗೆ ತೋರಿಸ್ಕೊಂತ ಹೋದೆ. ನಾನು ಹೋದಂಗೆ ಹೋದಂಗೆ ಅವಳು ಇಂಟ್ರೆಸ್ಟ್ ಕೊಟ್ಟು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾವಾಗೋ ಒಂದಿನ ನಾನು ತೋರಿಸಿಲ್ಲ ಅಂದಮೇಲೆ ಕಾಟ್ ಮೇಲೆ ಇಟ್ಟಿರೋ ಕಾರ್ಡ್ಸ್ ತಂದು ನನ್ನ ಕೈಯಲ್ಲಿ ಕೊಡಾಕತ್ಲು. ಬೇಬಿನೇ ಎತ್ತಿ ನನ್ನ ಕೈ ಮೇಲೆ ಇಡಾಕತ್ಲು ಕಾರ್ಡ್ಸ್. ಸೊ ನನಗೆ ಗೊತ್ತಾಯ್ತು ಅವಳಿಗೆ ಇಂಟ್ರೆಸ್ಟ್ ಐತಿ, ಯಾಕೆ ನಾ ಅವಳಿಗೆ ಮಾಡಬಾರ್ದು ಅಂಥೇಳಿ ಮಾಡ್ತಾ ಮಾಡ್ತಾ ಹೋದೆ. ಹತ್ತು ದಿನ ಒಂದು ಹತ್ತು ಫ್ರೂಟ್ಸ್ ಕಲ್ಸಿದ್ಮೇಲೆ ನಾ ಆಕಿಗೆ ಟೆಸ್ಟ್ ಮಾಡಿದೆ. ಹನ್ನೊಂದನೇ ದಿನಕ್ಕೆ ಕಾರ್ಡ್ಸ್ ತೋರಿಸಿ ಎರಡು ಅಥವಾ ಮೂರು ಕಾರ್ಡ್ ಆಕಿನ ಮುಂದೆ ಇಟ್ಟು ಯಾವ್ದು ಆ್ಯಪಲ್ಲು ಗುರ್ತು ಹಿಡಿ ಅಂತ ಹೇಳಿ ನಾಲ್ಕು ಬೇರೆ ಬೇರೆ ಮೂರು ನಾಲ್ಕು ಥರ ಬೇರೆ ಬೇರೆ ಇಟ್ಟು ಯಾವ್ದು ಆ್ಯಪಲ್ ಕಂಡು ಹಿಡಿ ಅಂತ ಹೇಳಿದ್ರೆ ಅವ್ರು ಕರೆಕ್ಟ್ ಆ್ಯಪಲ್ಗೆ ಹೋಗಿ ಮುಟ್ತಿದ್ಲು, ಯಾವ್ದು ಆರೆಂಜ್ ಅಂತ ಕೇಳಿದ್ರೆ ಆರೆಂಜ್ಗೆ ಹೋಗಿ ಮುಟ್ತಿದ್ಲು. ನಾನು ಬರೀ ಗೆಸ್ ಮಾಡತ್ತಾಳೇನೋ ಅಂಥೇಳಿ ಮತ್ತೆ ಬೇರೆ ಬೇರೆ ಥರ ಟ್ರೈ ಮಾಡಿದೆ. ದಿನಕ್ಕೆ ಐದು ಸಲ ಹತ್ತು ಸತ ಟ್ರೈ ಮಾಡಿದೆ, ಕರೆಕ್ಟ್ ಆ್ಯಪಲ್ನೇ ಗುರ್ತು ಹಿಡಿತಾಳೋ ಇಲ್ಲೋ ಅಂಥೇಳಿ. ಅವ್ಳು ಗುರ್ತು ಹಿಡಿಯೋಕೆ ಚಾಲು ಮಾಡಿದ್ಲು. ಅದಕ್ಕೆ ನನಗೆ ಖುಷಿ ಅನ್ನಿಸ್ತು, ಇನ್ನೂ ಮಾಡಿಸ್ಬೇಕು ಅಂಥೇಳಿ. ಸೊ ಹಾಗೆ ಹೋಗ್ತಾ ಹೋಗ್ತಾ ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತು, ಮೂವತ್ತರಿಂದ ನಲ್ವತ್ತು, ಡೇಸ್ ಆನ್ ಡೇಸ್ ಇನ್ಕ್ರೀಸ್ ಮಾಡ್ಕೊತ ಹೋದೆ. ಕಲಿಸ್ದಂಗೆ ಕಲಿಸ್ದಂಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ಅವಳಿಗೆ ಟೆಸ್ಟ್ ಮಾಡ್ತಾ ಇದ್ದೆ, ಅವಳು ಮಾಡಿದ್ದೆಲ್ಲ ಬರ್ತಾ ಇದೇನೋ ಇಲ್ಲೋ, ತಲೆಗೆ ಹೋಗ್ತಾ ಇದೇನೋ ಇಲ್ಲೋ ಅಂಥೇಳಿ. ಸೊ ಅವಳು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಮಾಡ್ತಾ ನಾನು ಆರನೇ ತಿಂಗಳ ಸ್ಟಾರ್ಟಿಂಗಿಗೆ ಕಾರ್ಡ್ಸ್ ಚಾಲು ಮಾಡಿದೆ. ಅದಕ್ಕಿಂತ ಮೊದಲು ಮನೆಯೊಳಗಿಂದ ಎಲ್ಲ ನಾನು ಹೇಳ್ಕೊತ ಬರ್ತಾ ಇದ್ದೆ. ಆಕೆ ಚಲೋ ರೆಸ್ಪಾಂಡ್ ಮಾಡಾಕತ್ತಿದ್ಲು. ಎಲ್ಲ ನೋಡೋದು, ಕೇಳೋದು, ಅದಕ್ಕೆ ಸ್ಮೈಲ್ ಮಾಡೋದು, ಅದಕ್ಕೆ ಸ್ಪಂದನೆ ಮಾಡೋದು, ಕೈ ಕೊಡು, ಶೇಕ್ ಹ್ಯಾಂಡ್ ಕೊಡು ಅಂದರೆ ಶೇಕ್ ಹ್ಯಾಂಡ್ ಕೊಡೋದು, ಎಲ್ಲ ರೀತಿ ಆ್ಯಕ್ಟಿವಿಟೀಸ್ ಆಕಿ ಮನೇಲಿ ಮಾಡಾಕತ್ಲು. ಸೊ ಆರನೇ ತಿಂಗಳ ಸ್ಟಾರ್ಟಿಂಗಿಂದ ನಾನು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಮೂರು ತಿಂಗಳಲ್ಲಿ ಆಕಿ ಫೋರ್ ಟ್ವೆಂಟಿ ಟು ಐಟಮ್ಸ್ನ ಕರೆಕ್ಟಾಗಿ ಗುರ್ತು ಹಿಡಿಯೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದಕ್ಕೆ ನಾನು ಆಕಿಗೆ ಎಲ್ಲ ಆಕಿಂದು ಮಾಡಿದ್ದೆಲ್ಲ, ಮಾಡ್ತಾ ಇರೋದೆಲ್ಲ ಆ್ಯಕ್ಟಿವಿಟೀಸ್ನ ಒಂದು ವೀಡಿಯೋ ಮಾಡಿದೆ. ಸೊ ಫ್ರೂಟ್ಸ್ ಒಂದು ವೀಡಿಯೋ, ವೆಜಿಟೇಬಲ್ಸ್ ಒಂದು ವೀಡಿಯೋ, ಆ್ಯನಿಮಲ್ಸಿಂದ ಒಂದು ವೀಡಿಯೋ, ಫ್ಲ್ಯಾಗ್ಸ್ ಎಲ್ಲ ಒಂದು ವೀಡಿಯೋ. ಸೊ ಹೀಗೆ ನಾನಾ ಥರ ಎಲ್ಲ ವೀಡಿಯೋ ಮಾಡಿಕೊಂಡೆ. ಆಕಿ ಫೋರ್ ಟ್ವೆಂಟಿ ಟು ಐಟಮ್ಸ್ನ ಗುರ್ತು ಹಿಡಿಯೋದು ಎಲ್ಲ ವೀಡಿಯೋ ಮಾಡಿಕೊಂಡು ನಾನೇನು ಅಂದ್ಕೊಂಡೆ, ಯಾಕೆ ನಾವು ಇಷ್ಟಕ್ಕೆ ಬಿಡಬೇಕು, ಯಾವುದಾದ್ರೂ ಒಂದು ಎಲ್ಲರೂ ಆಕಿಂದ ಹೆಸರು ಬರುವಂಗೆ, ಅಚೀವ್ಮೆಂಟ್ ಆಗುವಂಗೆ, ಇದರಿಂದ ಬೇರೆ ಪಾಲಕರಿಗೂ ಯೂಸ್ ಆಗಲಿ, ನನ್ನ ಮಗಳು ನೋಡಿ ಅವರು ಕಲೀಲಿ ಅಂಥೇಳಿ ನಾನು ಒಂದು ವಿಡಿಯೋ ಅಂತೂ ಮಾಡಿಟ್ಟಿದ್ದೆ. ರೆಕಾರ್ಡ್ ಮಾಡ್ಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗೆ ನಾನು ಗೂಗಲ್ ಸರ್ಚ್ ಮಾಡ್ತಾ ಇದ್ದೆ, ಏನಿದೆ ಮಕ್ಳಿಗೆ ನಾವು ಏನು ಮಾಡ್ಬೋದು, ಏನು ಮಾಡಿದ್ರೆ ಅವ್ರಿಗೆ ಬೆಸ್ಟ್, ಮುಂದೆ ಫ್ಯೂಚರಿಗೆ ಅವ್ರಿಗೆ ಏನು ಚಲೋ ಆಗ್ತೈತಿ ಅಂತ ನಾನು ನೋಡ್ಕೊತ ಬಂದಿದ್ದೆ. ನೋಡ್ತಾ ನೋಡ್ತಾ ನನಗೆ ನೋಬಲ್ ವರ್ಲ್ಡ್ ರೆಕಾರ್ಡ್, ಅದರಲ್ಲಿ ಏಜ್ ಕ್ರೈಟೀರಿಯಾ ಇರಲಿಲ್ಲ. ಫಸ್ಟ್ ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಟ್ರೈ ಮಾಡಿದ್ವಿ. ಆದ್ರೆ ಅಲ್ಲೇ ಒಂದು ವರ್ಷ ಆರು ತಿಂಗಳ ಮಗುವಿಂದ ಸ್ಟಾರ್ಟ್ ಆಗುತ್ತೆ category, age category. So age criteria ನನ್ನ ಮಗುದಲ್ಲೇ ಮ್ಯಾಚ್ ಆಗಲಿಲ್ಲ. ಸೊ ನೆಕ್ಸ್ಟ್ ನಾವು ನೋಬಲ್ ವರ್ಲ್ಡ್ ರೆಕಾರ್ಡ್ ಟ್ರೈ ಮಾಡಿದ್ವಿ. ಅದು ಹುಟ್ಟಿದ ಮಗುವಿಂದ ಹಿಡ್ಕೊಂಡು ಮಾಡ್ಬೋದು ಅಂತ ಇತ್ತು. ಸೊ ಅವರಲ್ಲಿ ನಾ ಪ್ರೊಸೀಜರ್ ಎಲ್ಲ ಓದ್ಕೊಂಡೆ, ನೆಟ್ ಒಳಗೆ ಏನೇನು ಪ್ರೊಸೀಜರ್ ಇದೆ, ಹೆಂಗೆ ಹೆಂಗೆ ಅಪ್ಲೈ ಮಾಡಬೇಕು ಅಂತ. ಸೊ ಅಲ್ಲೆಲ್ಲ ಅಪ್ಲೈ ಮಾಡಿದೆ ನಾನು. ಅವರೆಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಅಂದರು. ಸೊ ಎಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದೆ. ಸೊ ಅವರೆಲ್ಲ ನಮಗೆ ಬೇರೆ ಬೇರೆ ಥರ ಆಪ್ಷನ್ಸ್ ಕೇಳಿದ್ರು, ಇಷ್ಟೇ ಟೈಮ್ ಒಳಗೆ ಮಾಡಿ ತೋರಿಸ್ಬೇಕು ಅಂತ ಹೇಳಿ ನಮ್ಗೊಂದು ಸ್ವಲ್ಪ ಎಲ್ಲ ಕೇಳಿದರು ಕ್ಯಾಟಗರೀಸ್. ಆ ಥರ ನಾ ಮಾಡಿ ಕಳಿಸಿದೆ. ಸೊ ಅದು ಅಪ್ರೂವ್ ಆಯಿತು ಈಕಿನ ವಿಡಿಯೋ. ಅವರೆಲ್ಲ ವೆರಿಫೈ ಮಾಡಿ ಈಕಿನ ವಿಡಿಯೋ ಅಪ್ರೂವ್ ಮಾಡಿದರು. ಅಪ್ರೂವ್ ಮಾಡಿ ಒಂದು ಮಂತ್ ಹಿಡೀತು ಅದೆಲ್ಲ ಪ್ರೊಸೆಸ್, ಒನ್ ಮಂತ್ ಹಿಡೀತು. ನಮ್ಮ ಮನೆಗೆ ಬಂದು ತಲುಪಲಿಕ್ಕೆ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಕಿನ ರೆಕಾರ್ಡ್ ಕನ್ಫರ್ಮ್ ಆಯಿತು. ಬೇರೆ ಮಕ್ಕಳೆಲ್ಲ ಇಷ್ಟು ದಿನ ಮಾಡಿರೋದು ಐದು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಮಕ್ಕಳೆಲ್ಲ ನೂರು, ನೂರ ಇಪ್ಪತ್ತು, ನೂರ ಐವತ್ತು ಲಾಸ್ಟ್ ಕಾರ್ಡ್ಸ್ ಮಾಡಿದ್ದಾರೆ. ಬಟ್ ಈಕಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಒಳಗೆ ಈಕಿನ first child four twenty two ಐಟಮ್ಸ್ನ ಗುರ್ತು ಹಿಡಿದು ಅಂತ ಇದು ಫಸ್ಟ್ ಮಗು. ಸೊ ಈಗ ಅವಳು ಸೆವೆನ್ ಹಂಡ್ರೆಡ್ ಐಟಮ್ಸ್ನ ಗುರ್ತು ಹಿಡಿಯಾಕತ್ತಾಳೆ. ಈಗ ಅವಳು ಹನ್ನೊಂದನೇ ತಿಂಗಳಲ್ಲಿ ಇದ್ದಾಳೆ. ಈಗ ಸೆವೆನ್ ಹಂಡ್ರೆಡ್ನೇ ಇನ್ನೂ ಇದು ಪ್ರೊಸೆಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಇದನ್ನು ಬಿಟ್ಟಿಲ್ಲ, ಇನ್ನೂ ಮಾಡ್ತಾ ಇದ್ದೀನಿ. ಮುಂದೆ ಹಾಗೆ ಮುಂದುವರೆಸ್ಕೊಂತ ಬೇರೆ ಬೇರೆ ಆಕಿಗೆಲ್ಲ ಕಲಿಸ್ಕೊಂತ ಅದೇವಿ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಕ್ಕಳ ಬ್ರೇನು ಭಾಳ ಶಾರ್ಪ್ ಇರ್ತೈತಿ. ನಾವು ದೊಡ್ಡೋರಾದ್ಮೇಲೆ ಕಲ್ಸೋಣ ಅಂತ ಬಿಡಬಾರ್ದು. ಅವಳ ಬ್ರೇನ್ ಹುಟ್ಟಿದ ಮೇಲೆ ಎಲ್ಲ ಮಕ್ಕಳ ಬ್ರೇನ್ ಭಾಳ ಶಾರ್ಪ್ ಇರ್ತೈತಿ. ನ್ಯೂರಲ್ ಕನೆಕ್ಷನ್ಸ್ ಎಲ್ಲ ಸಣ್ಣ ವಯಸ್ಸಿನಲ್ಲೇ ಆಗ್ತಿರ್ತಾವೆ. ಸೊ ಆ ಕನೆಕ್ಷನ್ ಆಗೋ ಟೈಮಿಗೆ ನಾವು ಚಲೋದನ್ನು ಕಲಿಸಿ, ಚಲೋ ಮಾತಾಡಿ, ಪಾಸಿಟಿವ್ ಎನ್ವೈರ್ಮೆಂಟ್ ಮಕ್ಳಿಗೆ ಕ್ರಿಯೇಟ್ ಮಾಡಿದ್ವಿ ಅಂದ್ರೆ ಮಕ್ಕಳ ಭವಿಷ್ಯ ಉಜ್ವಲ ಆಕ್ಕೈತಿ. ಆಮೇಲೆ ಮಕ್ಕಳು ಒಂದು ಈಗಿಂದನೇ ಒಂದು T V, mobile, electronic gadgets addict ಆಗೋಕ್ಕಿಂತ ಹೊಸದನ್ನ ಏನೋ ಕಲಿತಾರೆ. ನಾವು ಪ್ರಾಕ್ಟೀಸ್ ಮಾಡ್ದಂಗೆ ನಮ್ಮ ಮಕ್ಳು ಇರ್ತಾರೆ. ನಾವು ಇನ್ಸ್ಟೆಡ್ ಆಫ್ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸಿಗೆ ಅವ್ರಿಗೆ ಹ್ಯಾಬಿಚುವಲ್ ಮಾಡೋಕ್ಕಿಂತ ಇಂಥವು ಕಲಿಕೆ ಮೇಲೆ ಅವ್ರಿಗೆ ಫೋಕಸ್ ಮಾಡ್ಕೊತ ಹೋದರೆ ಅವ್ರಿಗೆ ಸ್ಟಡೀಸಲ್ಲೂ ಇಂಟ್ರೆಸ್ಟ್ ಬರುತ್ತೆ. ಮುಂದೆ ಅವ್ರಿಗೆ ಓದಕ್ಕೆ, ಬರ್ಯಾಕೆ, ಎದಕ್ಕೂ ಬೇಸರ ಮಾಡ್ಕೊಳಂಗಿಲ್ಲ. ಇಲ್ಲಾಂದ್ರೆ ಈಗಿನ ಮಕ್ಕಳು ನೀವು ನೋಡಿರ್ಬೋದು, ಬರೀ ಟಿ ವಿ ಮೊಬೈಲ್ ಅಂತ ಹೇಳಿ ಸ್ಟಡೀಸ್ ಎಲ್ಲ ನೆಗ್ಲೆಕ್ಟ್ ಮಾಡಿರ್ತಾರೆ. ಈ ವಯಸ್ಸಿನಿಂದ ಕಲಿಸೋದ್ರಿಂದ ಮಕ್ಕಳ ಬ್ರೇನು ಶಾರ್ಪ್ ಆಗ್ತೈತಿ, ನ್ಯೂರಲ್ ಕನೆಕ್ಷನ್ಸ್ ಆಗೋ ಟೈಮ್ನಾಗ ನಾವು ಅವ್ರಿಗೆ ಎಜುಕೇಷನ್ ಒಂದು ಕೊಟ್ಟಂಗೂ ಆಗ್ತೈತಿ, ಪ್ಲಸ್ ಮಗು ಡೆವಲಪ್ಮೆಂಟು, ಮಗು ಅಚೀವ್ಮೆಂಟು ಆಗ್ತೈತಿ. ಆ್ಯಂಡ್ ಮುಂದೆ ಅವ್ರಿಗೆ ಫ್ಯೂಚರ್ ಆಗಿರ್ಬೋದು, ಅಕಾಡೆಮಿಕ್ಸ್ ಆಗಿರ್ಬೋದು, ಅವ್ರ ಪರ್ಸ್ನಾಲಿಟಿ ಬಿಲ್ಡ್ ಮಾಡೋಕ್ಕೆ ಇದೆಲ್ಲ ಹೆಲ್ಪ್ ಆಗ್ತೈತಿ. ಸೊ ಈ ರೀತಿ ನನ್ನೊಂದು ಪ್ರಯತ್ನ. ಎಲ್ಲರೂ ಇದನ್ನು ಮಾಡ್ಬೋದು, ಇದು ನನ್ನ ಮಗಳಷ್ಟೇ ಯುನೀಕ್ ಅಂತಲ್ಲ, ಎಲ್ಲರೂ ಪ್ರಯತ್ನ ಮಾಡ್ಬೋದು. ಮಗು ಹುಟ್ಟಿದ ಮೇಲೆ ಜಸ್ಟ್ ಅವ್ರಿಗೆ ಏನೂ ತಿಳಿಯಂಗಿಲ್ಲ ಅಂಥೇಳಿ ಬರೇ ಅವ್ರಿಗೆ ಫೀಡ್ ಮಾಡೋದು, ಮಲಗಿಸೋದು ಅಥವಾ ಅವ್ರಿಗೆ ಮಾತಾಡ್ಸ್ಲಾರ್ದ ಇರೋದು it is very wrong. ಮಕ್ಕಳನ್ನ ಮಾತಾಡ್ಸ್ಕೊಂತಿರ್ಬೇಕು, ಆ್ಯಕ್ಟಿವ್ ಮಾಡ್ಕೊತ ಇರಬೇಕು, ಎಲ್ಲ ಮನೆ ಆ್ಯಕ್ಟಿವಿಟೀಸ್ ಒಳಗೆ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇರಬೇಕು, ಏನಾದರೂ ಒಂದು ಕಲಿಸ್ತಾ ಹೋಗ್ಬೇಕು. ಇದೇ ಅಂತಲ್ಲ, ನಾನೀಗ ಫ್ಲ್ಯಾಶ್ ಕಾರ್ಡ್ಸ್ ಯೂಸ್ ಮಾಡಿದೆ, ಅವ್ರ ಮನ್ಯಾಗಿರೋ ವಸ್ತು, ಮನ್ಯಾಗ ಹಣ್ಣು ಇರ್ತಾವೆ, ತರಕಾರಿ ಇರ್ತಾವೆ, ಮನ್ಯಾಗೆಲ್ಲ ಟಿ ವಿ, ಸೋಫಾ ಎಲ್ಲ ಐಟಮ್ಸ್ ಇರ್ತಾವೆ, ಬೇರೆ ಬೇರೆ ಥರ ಸ್ಟೇಷ್ನರಿ ಐಟಮ್ಸ್ ಇರ್ತಾವೆ, ಅವನ್ನೆಲ್ಲ ತೋರಿಸಿನೂ ಪಾಲಕರು ಮಕ್ಳಿಗೆ ಹೇಳ್ಕೊಡ್ಬೋದು. ಡೈಲಿ ಒಂದು ಫೈವ್ ಮಿನಿಟ್ಸ್ ಹಿಡಿತೈತೆ, ಫೈವ್ ಮಿನಿಟ್ಸಿಂದ ನಾವು ಮಕ್ಕಳ ಬ್ರೈನನ್ನು ಶಾರ್ಪ್ ಮಾಡ್ಬೋದು. ಸೊ ನಾನು ಮೂರು ತಿಂಗಳು ಹಿಡ್ದೆ, ಸಿಕ್ಸ್ ಮಂತ್ಸಿಂದ ನೈನ್ ಮಂತ್ಸ್ವರೆಗೂ ಆಕೆ ಫೋರ್ ಟ್ವೆಂಟಿ ಟು ಐಟಮ್ಸ್ನ ಗುರ್ತು ಹಿಡಿದ್ಲು. ಇದು ಸ್ಟಾರ್ಟಿಂಗ್ ಮಕ್ಳಿಗೆ ಏನಿರ್ತೈತೆ ಅಂದ್ರೆ ಒಂದು ಎರಡು ಮೂರು ತಿಂಗಳಲ್ಲಿ just black and white colour recognise ಬರ್ತಿರ್ತೈತಿ, ಎಲ್ಲ ಕಲರ್ಸ್ ಮಕ್ಳಿಗೆ ಗೊತ್ತಾಗ್ತಾ ಇರಂಗಿಲ್ಲ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ತೋರಿಸ್ಬೋದು, ಹೇಳ್ಬೋದು, ಮಕ್ಕಳು ನಿಮ್ಮ ಮಾತು ಕೇಳಿಸ್ಕೋಬೋದು, ಸ್ಪಂದನೆ ಮಾಡ್ಬೋದು. ಸೊ ಎಲ್ಲ ಪೇರೆಂಟ್ಸು ಇದನ್ನು ಪ್ರಯತ್ನ ಮಾಡಿದ್ರೆ ಅವ್ರ ಮಕ್ಕಳ ಭವಿಷ್ಯ ಸ್ಟ್ರಾಂಗ್ ಆಗ್ತೈತಿ, ಶಾರ್ಪ್ ಆಗ್ತೈತಿ, ಮುಂದೆ ಅವ್ರ ಫ್ಯೂಚರಿಗೆ ಚಲೋ ಒಂದು ಆ್ಯಡ್ ಆನ್ ಒಂದು ಬೆನಿಫಿಟ್ ಆಗ್ತೈತಿ. ಆ್ಯಂಡ್ ಅವ್ರ ಮಕ್ಳು ಭಾಳ ಹುಷಾರಾಗ್ತಾರೆ. ಬರೀ ಅಕಾಡೆಮಿಕ್ಸ್ ಅಲ್ಲದೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಸೋಷಲ್ ಆಗ್ತಾಳೆ. ಈಕಿ ಭಾಳ ಸೋಷಲ್ ಅದಾಳೆ, ಮಂದಿಗೆ ನೋಡಿದ್ರೆ ಹೆದ್ರಲ್ಲ, ಯಾಕೆ ಎಲ್ಲಾರ ಕಡೆ ಹೋಗ್ತಾಳೆ. ಸೊ ಇದೆಲ್ಲ ನಮಗೆ ಟ್ರೈನಿಂಗ್ಲಿಂದ ಹೆಲ್ಪ್ ಆಗೈತಿ. ಭಾಳ ಟ್ರೈನಿಂಗ್ ಅಂದರೆ ನಾವೆಲ್ಲ ಟ್ರೈನಿಂಗ್ ತೊಗೊಂಡು ಕಲಿಸ್ಬೇಕಂತಿಲ್ಲ, ಮನೆಯಲ್ಲಿರೋ ವಸ್ತುವಿಂದನೇ ನಾವು ಕಲಿಸ್ಬೋದು. ಸೊ ಎಲ್ಲರಿಗೂ ಇದು ಪಾಸಿಬಲ್ ಇದೆ, ಎಲ್ಲರದು ಇದನ್ನು ಯೂಸ್ ತಗೋಲಿ, ನಿಮ್ಮ ಮಕ್ಕಳನ್ನ ಶಾರ್ಪ್ ಮಾಡಲಿ ಅನ್ನೋದಕ್ಕೆ ನಾವು ಇದು ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. Thank you.
ಒಂದು ಮಗುವಿಗೆ ಬೆಳವಣಿಗೆ ಮಾಡೋದಿತ್ತಂದರೆ ಮೇ ಜಾಸ್ತಿ ಯಾರು ಪ್ರಯತ್ನ ಪಡ್ತಾರಂದರೆ ತಾಯಿನೇ ಜಾಸ್ತಿ ಮಾಡೋದು. ತಂದೆ ಏನಾಗುತ್ತೆ, ಹೊರಗಡೆ ಕೆಲಸ ಅದು ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ತಾಯಿಯವ್ರಿಗೆ. ತ ಆದರೆ ಜಾಸ್ತಿ ಅವ್ರಿಗೆ ಮನೆ ಮಕ್ಕಳಿಗೆ ಜಾಸ್ತಿ ಟ್ರೈನಿಂಗ್ ಕೊಡೋದು ಮನೆಯನ್ನ ಅವ್ರ ತಾಯಿನೇ. ಸೊ ಅದಕ್ಕೆ ಎಲ್ಲರಿಗೆ ಇದು ಇದೊಂದು ಸೋಷಿಯಲ್ ಕಾಸ್ ಏನಂದರೆ, ಸೊ ಎಲ್ಲರಿಗೆ ತಂದೆ ತಾಯಿಯನ್ನು ಸಹ ಸಪೋರ್ಟ್ ಮಾಡಿ ಅವ್ರಿಗೆ ಮಕ್ಕಳಿಗೆ ಬೆಳವಣಿಗೆ ಮಾಡಿಸ್ಕೊಡ್ಬೇಕು. ಇಂಥದ್ದೊಂದು ನಮ್ಮಲ್ಲಿ ನಮ್ಮದು ಅಕಾಡೆಮಿ ಅಂತ ಒಂದಿದೆ, ಸೂಪರ್ ಬ್ರೈನ್ಸ್ ಅಂತ ಹೇಳಿ. ಸೊ ಅದರಲ್ಲಿ ತುಂಬ ಜನ ಆಲ್ರೆಡಿ ಟ್ರೈನಿಂಗ್ ತೊಗೊಂಡಿದ್ದಾರೆ, ಎಷ್ಟೋ ಜನಗೆ ಉಪಯೋಗ ಆಗಿದೆ ಅದು. ಅದು ಅಂತ ಅಲ್ಲ, ಬಟ್ ಸೋಷಿಯಲ್ ಕಾಸ್ ಎಲ್ಲ ತಮ್ಮ ತಮ್ಮ ಪೇರೆಂಟ್ಸ್ ತಮ್ಮ ಮನೆಯಲ್ಲಿ ಮಾಡಿದ್ರೆ ತಮ್ಮ ಮಕ್ಕಳು ಬುದ್ಧಿಮಟ್ಟ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಅಷ್ಟೇ ಕೇಳ್ ಹೇಳ್ತೀನಿ ಅಂತ.
ಅಲ್ಲ, ನಿಮ್ಮ ಮಗಳ ಬಗ್ಗೆ ಏನು ಹೇಳ್ತೀರಿ?